ನಾವು ಜಸ್ಟ್ ಒಂದು ನೋಡಕ್ ಬಂದೇವಿ, ನಾವು ಪ್ರವಾಸ ಬಂದೇವ್ ನಾವು.
ನದಿ ಪಾತ್ರ ಕಡಿಮೆ
ಹಾ, ಹೌದು. ಎಲ್ಲ ಹೌದು.
ಅದನ್ನು ಕಟ್ಕೊಂಡಿಲ್ಲ ಅಂದ್ರೆ ಈಗ ನದಿ ಪಾತ್ರ ಕಡಿಮೆ
ಅದೆಲ್ಲ ನಿನ್ನೆ ತೋರ್ಸಕತ್ತಿರ್ಬೇಕು ಅವ್ರು. ಇವತ್ತಿಂದ ಯಾರು ಇವತ್ತು ಯಾರನ್ನೂ ಒಳಗೆ ಬಿಟ್ಟಿಲ್ಲ.
ಈಗ
ನಾನು ಏನಿಲ್ಲ, ಸುಮ್ಮನೆ ಕೆಳಗಿರೋರಿಗೆ.
ನೋಡಿ ಸಿಚುವೇಶನ್.
ಕುಸಿದು ಕೆಳಗೆ ಬಿದ್ದಿದೆ. ಈಗ ಹೆಚ್ಚು ಕಡಿಮೆ ಒಂದು ಹತ್ತು ಇದು ಏನು ಜೆ ಸಿ ಬಿ, ಹಿಟಾಚಿ ಎಲ್ಲ ಕೆಲಸ ಮಾಡ್ತಾ ಇದೆ, ಟಿಪ್ಪರ್ ಕೆಲಸ ಮಾಡ್ತಾ ಇದೆ. ಅಷ್ಟು ಸುಲಭದಲ್ಲಿ ಮಾಡೋಕ್ಕಾಗುದಿಲ್ಲ. ಒಂದು ತೆಗೆದಾಗೆ ಮತ್ತೆ ಜಾರ್ತಾ ಇದೆ. ನಾನೇ ಹೋಗಿ ಖುದ್ದು ಹೋಗಿ ನೋಡ್ಕೊಂಡು ಬಂದೆ. ಈಗ ಫೋನ್ ರಿಂಗ್ ಆಗ್ತದೆ ಅಂತ ಹೇಳಿದ್ರು. ನಾವೀಗ ನೆಟ್ವರ್ಕ್ ತೆಗೆದಿದ್ದೇವೆ. ನೆಟ್ವರ್ಕ್ ತೆಗೆದಲ್ದೆ ಎನ್ ಐ ಟಿ ಸುರತ್ಕಲ್ ಅದು ಮಿಷನ್ನೇ ಬರ್ತದೆ, ಹಾ ಅದನ್ನ ತಂದು ಪರಿಶೀಲನೆ ಮಾಡಿಸ್ತಾ ಇದ್ದೇವೆ. ಯಾವುದು ನಾವು ನಿಷ್ಕಾಳಜಿ ಮಾಡಲಿಲ್ಲ. ನಾನು ಮೂರನೇ ಸಲ ಬರೋದು. ನಾನು ಆದ ತಕ್ಷಣ ಬಂದೆ, ಮಾರನೇ ದಿವಸ ಮತ್ತೆ ಇಡೀ ದಿವಸ ಇದ್ದೆ. ಇವತ್ತೇ ಮತ್ತೆ ಪುನಃ ಬಂದಿದ್ದೇನೆ. ಸಿ ಎಂ ಬರೋ ಚಾನ್ಸಸ್ ಇದೆ. ಈಗ ಈಗೇನು ನಾವು ಟ್ರೈನ್ ಹತ್ಕೊಂಡು ಎಲ್ಲಿ ಅಲ್ಲಿ ಇಲ್ಲಿ ಬಂದ್ ಮುಟ್ಟಿದ್ದೇವೆ. ಈ ಕತೆ ಗೊತ್ತು ನಿಮಗೆ. ಅವ್ರ ತಮ್ಮನಿಗೂ ಮಾತಾಡ್ಸ್ಕೊಂಡು ಬಂದೆ. ನಾವೇನ್ ಪ್ರಯತ್ನ ಮಾಡ್ತಾವ್ರೆ, ಅವ್ರು ಖುದ್ದ ಅವ್ರ ತಮ್ಮನ್ನೇ ಅವರೇ ಹೇಳ್ತಾರೆ ಇದು ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅನ್ನುವಂತ ಪರಿಸ್ಥಿತಿ. ಏನೋ ಒಂದಿನಲ್ಲೆಲ್ಲ ಆಗೋದಾದ್ರೆ ನಾವೇನ್ ನಿಷ್ಕಾಳಜಿ ಮಾಡ್ಕೊಂಡು ಯಾರು ಏನು ಎಲ್ಲೂ ರೆಸ್ಟ್ ಅಲ್ಲಿ ಇಲ್ಲ. ಡಿ ಸಿ ಇರ್ಬೋದು, ಎಸ್ ಪಿ ಇರ್ಬೋದು, ಅಥವಾ ಎಲ್ಲ ಇಡೀ ಜಿಲ್ಲಾಡಳಿತ ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಾ ಇದೆ. ದಯವಿಟ್ಟು ಅದು ನೀವು ನೀವು ಬಾ ನೀವು ಅಲ್ಲಿ ಹೋದ್ರೆ ಗೊತ್ತಾಗುದು. ನಾನು ಈಗ ಹೋದವಾಗೆ ಗೊತ್ತಾಯ್ತು. ನಾನು ಮೊದಲು ಹಾಗೆ ಹೇಳ್ತಿದ್ದೆ, ಒಂದಿನಲ್ಲಿ ಮಾಡ್ಬೋದಿತ್ತು, ಏನ್ ಮಾಡ್ತಾ ಇದ್ದಾರೆ ಇವರು.
वो इसको उधर लगा। एक वाघ किधर है? वाघ, वो वाघ, वाघ।
Mileage petrol.